ದಸರಾ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ ಗಳಿರಲಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಇದು ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಏನ್ ರೈವಾರ ಮತದಾನ ನಡೆದಿದ್ದೀವಿ ತಾವೆಲ್ಲರೂ ಅಪ್ಪನಗೌಡ ಪ್ಯಾನೆಲ್ಗೆ ಅಂದ್ರೆ ತಾವು ಮತದಾನ ಮಾಡಿ ಗೆಲ್ಲಿಸಿ ನೀನ್ ಎಲ್ಲರೂ ಸೇವಾ ಮಾಡಕ್ ಅವಕಾಶ ಮಾಡಿ ಕೊಡ್ಬೇಕಂತ ಇವತ್ತು ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ ಹಾಗೆ ಜನರು ನಾವೆಲ್ಲ ಜಿಲ್ಲಾ ಪಂಚಾಯತ್ ಹೋಗಿ ಎಲ್ಲ ವಿನಂತಿ ಮಾಡ್ಕೊತಾ ಇದೀವಿ ತಾವೆಲ್ಲರೂ ದಯಮಾಡಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ತಾವೆಲ್ಲರೂ ಹೊರಗೆ ಬಂದ್ ಮನೆಯಿಂದ ಹೊರಗೆ ಬಂದ್ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಅವತ್ತು ಮತದಾನ ಮತದಾನ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊತೀವಿ ಯಾಕಂದ್ರೆ ನಂತರ ಬಂದಂತಂದ್ರೆ ಬಹಳ ಮುಖ್ಯವಾದಂತ ವಿಷಯ ಹುಕ್ಕೇರಿ ತಾಲೂಕಿನ ಜಾರಿ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ನೆ ಎಲ್ಲ ಮಾಡ್ಕೊಟ್ಟು ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡಿದ ನೀವೆಲ್ಲ ನೋಡತ್ತೀರಿ ಈಗ ನಾವು ಮಾಡಕಂತಂದ್ರೆ ನಾವು ಯಾವುದೋ ಅದ್ರ ಸುಮ್ಮನೆ ಯಾರನ್ನೂ ಬೇದು ಟೀಕೆ ಮಾಡಿ ಏನಾಗುದಿಲ್ಲ ಅವ್ರೆಲ್ಲ ದಯಮಾಡಿ ಹೇಳ್ಬೇಕು ನಾವು ಐದು ವರ್ಷ ವಿದ್ಯುತ್ ಸಹಕಾರ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತ ಮೊದಲು ನಾವು ಹೇಳ್ಬೇಕು ಅದನ್ನ ಬಿಟ್ಟು ಯಾಕಂದ್ರೆ ಬಾಯಿ ಬಂದಾಗೆಲ್ಲ ಮಾತಾಡ್ಕೋದ್ರ ತಪ್ಪು ಜನ ಒಪ್ಗೋದಿಲ್ಲ ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ ಜನ ಬಹಳ ಬುದ್ಧಿವಂತರಿದ್ದಾರೆ ಎಲ್ಲ ನಮ್ನು ನೋಡ್ತಾರೋ ಅವ್ರು ನೋಡ್ತಾರ ಅದಕ್ಕೆ ದಯಮಾಡಿ ಈಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡೋ ಹೋಗಿ ಮಾಡ್ಕೊಂಡ್ ಹೋಗ್ಬೇಕಂದ್ರೆ ಅವರಲ್ಲಿ ವಿನಂತಿ ಮಾಡ್ಕೊತಾರೆ ಇದನ್ ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡತ್ತವೆಲ್ಲ ತಾವು ವಾಟ್ಸಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ರಿ ಅಂದ್ರೆ ವಾಟ್ಸಪ್ ಅಲ್ಲಿ ಎಲ್ಲ ಚರ್ಚೆ ಮಾಡ್ತಾರೆ ಅವ್ರಂದ್ರ ನೀವ್ ಅದನ್ನ ಹಿಂಗ್ ಮಾಡಿದ್ರಿ ನೀವ್ ಇದನ್ನ ಹಿಂಗ್ ಮಾಡ್ರಿ ಹೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳು ವಿನಂತಿ ಮಾಡ್ಕೋತಾರೆ ಅವ್ರೆಲ್ಲ ನಮಗೆ ಲೆಕ್ಕ ಕೇಳ್ತಾರೆ ಅವ್ರಂದ್ರ ನೀವೆಲ್ಲ ಲೆಕ್ಕ ಕೊಡ್ರಿ ನೀವೇನ್ ಮಾಡಿದ್ರಿ ನಾವೇನ್ ಮಾಡಿದ್ರೆ ಅದಕ್ಕೆ ನಿಮ್ಮ ಈ ವ್ಯಕ್ತಿ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊಂತ ಅವ್ರು ಲೆಕ್ಕ ಕೇಳತ್ತಾರಲ್ರಿ ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತಾರೆ ಮೂವತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀಶ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ ನಮ್ ಯಾವ ಅಸ್ತಿತ್ವ ಅದನ್ನು ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ಯ ಸಹಕಾರಿ ಸಹಕಾರ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡಬೇಕು ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಮಾಡಿದಂತ ಇಲ್ಲ ಅದನ್ನೂ ಲೆಕ್ಕ ಕೊಡ್ಬೇಕ ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು ನಾವು ಕೊಡ್ಬೇಕು ಅಂದ್ರೆ ಚರ್ಚೆ ಮಾಡ ನೀವು ನಾಳೆನ್ರಿ ನಾಳೆ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರೆ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಳಿಸ್ಕೊಂಡನೇ ಲೆಕ್ಕ ಕೊಡ್ತೀವಿ ಅಕಸ್ಮಾತ್ ನಾವು ತಪ್ಪು ಮಾಡಿದ್ರೆ ನಮಗ್ ಶಿಕ್ಷೆ ಕೊಡ್ರಿ ಅವ್ರ ತಕ್ಕ ಮೇಲೆ ಅವ್ರಿಗೆ ಶಿಕ್ಷೆ ಕೊಡೋದು ಸುಮ್ಮನೆ ಅಂದ್ರೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡೋ ಕೇಳತ್ತೀರಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತು ಸಾರ್ವಜನಿಕ ಕೇಳುವಂತ ಹಕ್ಕ ಎಲ್ಲಾರು ಕೇಳ್ಬೋದು ಎಲ್ಲರೂ ಲೆಕ್ಕ ಕೊಡ್ತೀವಿ ಶುಗರ್ ಫ್ಯಾಕ್ಟ್ರಿ ನಮ್ಮೂ ಎಲ್ಲ ಕೊಡ್ತು ಉಳಿದ್ ಎಲ್ಲ ಕೊಡ್ತೀವಿ ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡದು ಉಕೀಲ್ ತಾಲೂನ್ ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡೋಣ ಸುಮ್ಮನೆ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಹಂಗಿದ ಈಗ ಹೆಂಗಾರ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷದಿಂದ ಕೇಳ್ಬೇಕಾಯ್ತು ಅವಾಗ ಹೆಂಗ್ ರೀ ಹತ್ತು ವರ್ಷ ನಮ್ ಜೊತೆ ನೋಂದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳಿದಿಲ್ಲ ಈಗೆಲ್ಲ ಸಂಬಂಧ ಕೇಳ್ಕೊಳ್ಳಿ ಲೆಕ್ಕ ಕೇಳ್ತಾರೆ ಅದಕ್ಕೆ ದಯಮಾಡಿ ಲೆಕ್ಕ ಇಲ್ಲ ಇಂಥ ಬೇಡ್ರಿ ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡಿದ್ರು ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬರ್ತು ಲೆಕ್ಕ ಕೊಡ್ತು ಇಲ್ಲಂದ್ರೆ ನೀವು ಎಲ್ಲಿ ಕೇಳ್ತೀರಿ ಹೇಳ್ರಿ ಅಲ್ಲೇ ಬರ್ತು ನೀವು ಕೊಡ್ರಿ ಈಗ ಇಲೆಕ್ಷನ್ಗಿಂತ ಮೊದಲು ಕೊಡೋಣ ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ನೋಡಿ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೀವಿ ಯಾಕಂದ್ರೆ ನಾವೇನ್ ಮಾಡಿದ್ವಿ ಘಟಪ್ರ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನರ್ಸಿದ್ ಇರ್ಬೋದು ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು ನಮ್ಮ ಉದ್ಯೋಗಗಳನ್ನ ಇರ್ಬೋದು ಎಲ್ಲಾನು ಲೆಕ್ಕ ಕೊಡ್ತೀವಿ ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಗಳು ವಿನಂತಿ ಮಾಡ್ಕೋತೀನಿ ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರಿ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತದೆ ಅದನ್ನ ನೀವು ಮಾಡಿ ಮತದಾನ ಮತವನ್ನ ಕೇಳ್ರಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ ಯಾಕ ಅಂತಿಮವಾಗಿ ಎಲ್ಲ ಮತದಾರನಿಗೆ ಏನ್ ನಿರ್ಧಾರ ಮಾಡ್ತಿಲ್ಲ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ ಅದಕ್ಕೆ ದಯಮಾಡಿ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತು ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪಗಳ ಪ್ಯಾನೆಲ್ ಆರಿಸಿ ಕೊಟ್ಟಿದ್ದಾರೆ ನಿಮ್ಮೆಲ್ಲ ತಾಲೂಕ್ ಇನ್ನೂ ಒಳ್ಳೇದಾಗ್ತೈತಿ ರೈತರು ಒಳ್ಳೇದಾಗ್ತೈತಿ ಅವ್ರು ಹೇಳ್ತಾರೆ ಇಲ್ಲ ಅವರೆಲ್ಲ ಹಂಗ್ ಮಾಡ್ತಾರೋ ಜಂಪ್ ಹಾಕಿದ್ ಕಟ್ ಮಾಡ್ತಾರ ಕಿನಾಲ ಮೋಟರ್ಗಳಿಗೆಲ್ಲ ತೊಂದರೆ ಕೊಡ್ತಾರೆ ಕಿನಾಲ ಮೋಟರ್ ತೊಂದರೆ ಕೊಡಕ ಜಂಪ್ ಕಟ್ ಮಾಡಕ ನಾವು ಯಾರಾದ್ರಿ ಯಾಕಂದ್ರೆ ನಿಮ್ ಸಂಘ ನಿಮ್ದಿದು ಅದಕ್ಕೆ ನಾ ಎಲ್ಲ ಕಡೆ ಹೇಳ್ಕೊಳ್ತೀನಿ ಜಂಪ್ ಎಲ್ಲ ತೆಗಿತಾರೋ ಅಂತ ನಾವ್ ತೆಗ್ದು ರೈತರ ಯಾಕೆ ರೈತರಿಗೆ ಎಷ್ಟು ಅನುಕೂಲ ಮಾಡ್ತೇವೆ ಜಂಪ್ ನಾನು ಗೋಡಗೇರಿ ಇಲ್ಲ ಅದೇ ಹೇಳಿ ಯಾಕಂದ್ರೆ ಜಂಪ್ ಹಾಕಿದ್ರೆ ಇನ್ನೂ ಹಾಕೋಲ್ಲ ರೈತರು ನಮಗೇನು ಅಭಿವೃದ್ಧಿ ಕಿನಾಲ್ ಮೋಟಕ ನೀವೆಲ್ಲ ಕಿನಾಲ್ ತಂಡಿಗೆಲ್ಲ ಮೋಟಾಗಿ ನಮ್ಮ ಕ್ಷೇತ್ರದಾಗ ಎಲ್ಲ ಕಡೆ ಹಾಕೋತಿದ್ದಾರೆ ಇವತ್ತು ಒಬ್ರಿಗೂ ನಾವು ತಕರಾರು ಮಾಡಿಲ್ಲ ಅಂದ್ರೆ ಸುಳ್ಳು ಅಪಪ್ರಚಾರ ಅವ್ರು ಬಂದ್ರೆ ಹಂಗ್ ಮಾಡ್ತಾರೋ ಹಿಂಗ್ ಮಾಡ್ತಾರೆ ನಮ್ಮ ಹೆಸರುಗಳೆಲ್ಲ ಸುಮ್ಮನೆ ಮಂಜಿನ ಅನ್ಸುವಂತ ಪ್ರಯತ್ನ ಮಾಡ್ತಾರ ಮತದಾರ ಪ್ರಭುಗಳು ಅವ್ರು ನೀನು ಕಿವಿಗೆ ಹಾಕೋದ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಬಂದು ಮತವನ್ನು ಹಾಕಿ ಆಶೀರ್ವಾದ ಮಾಡಿ ವಿನಂತಿ ಮಾಡ್ಕೋತೀನಿ ಸತೀಶ್ ಜಾರಕಿಹೊಳಿ ಅವರು ಅಣ್ಣ ಸರ್ ಜೊಲೆಯವರು ಬಹಳ ಪ್ರಾಮಾಣಿಕವಾಗಿ ಈ ಇಲೆಕ್ ಸೊಸೈಟಿ ಬಗ್ಗೆ ಕಳಕಳಿಯಿಂದ ಕಾಳಜಿ ತುಂಬ ಒಂದು ಕೆಲಸ ಮಾಡುವಂತ ಅವ್ರು ಒಂದು ಅಂದ್ರೆ ಒಂದು ಹಾನಿ ಮಾಡಿದಾರ ಶಪಥ ಮಾಡಿದಾರ ಚಲೋ ಮಾಡಿ ಅದಕ್ಕೆ ದಯಮಾಡಿ ಇದನ್ನ ಮುಂದಿಟ್ಕೊಂತ ಮತವನ್ನು ಕೇಳ್ತಾ ಇದ್ದಾರೆ ಆಶೀರ್ವಾದ ಮಾಡಬೇಕು ಮತ್ತೆ ದಯಮಾಡಿ ಯಾಕಂದ್ರೆ ಒಂದು ವಿನಂತಿ ಯಾಕಂದ್ರೆ ಅವ್ರು ಮಾಡ್ತೀನಿ ನೀವು ಲೆಕ್ಕ ಆಗ್ಬೇಕಾದ್ರೆ ಹೇಳಿ ಅವ್ರು ಕೇಳೋದಂದ್ರೆ ನಾ ಲೆಕ್ಕ ಕೊಡಕ್ಕೆ ಎಲ್ಲ ತಯಾರು ಅವರು ಎಲ್ಲ ಕೊಡ್ಬೇಕಾರೆ ಯಾಕಂದ್ರೆ ಪ್ರತಿಯೊಂದ್ರೆ ಒಂದೊಂದು ರೂಪಾಯಿ ಲೆಕ್ಕ ಆಗ್ಬೇಕಂದ್ರೆ ಸುಮ್ಮನೆ ಏಕೆ ಸುಮ್ಮ ಅಲ್ಲಿ ಒಂದು ಎಲ್ಲರ ಕುಂತಿ ಟೀಕೆ ಮಾಡುದು ಹೋಗುದು ಬೇಡ ಲೆಕ್ಕ ಎಲ್ಲ ಕೋತಿ ಲೆಕ್ಕ ಚುಕ್ತ ಮಾಡಿ ಎಲ್ಲ ಹೊರಗೋಗಿ ನಾವು ದಯಮಾಡ್ತಾವೆಲ್ಲ ಮತದಾರ ಪರಗಿ ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ ತಾವು ದಯಮಾಡಿ ಒಳ್ಳೆ ಅವಕಾಶ ಪಡೆದ್ರೆ ನಾವು ದೇವ್ರ ಸರಿಯಾಗಿ ಕೆಲಸ ಮಾಡ್ತೀವಿ ಹದಿನೈದು ಜನ ನಿಮ್ ತಾಲೂಕು ಡೈರೆಕ್ಟರ್ ಮಾಡ್ತೀವಿ ನಿಮ್ಮವ್ರನ್ನ ಚೇರ್ಮನ್ ಮಾಡ್ತೀವಿ ಅಧಿಕಾರ ಸಂಸ್ಥೆನ ನಿಮ್ ಕೈಯಾಗ ಕೊಟ್ಟು ಹೋಗ್ತೀವಿ